Hi friends, welcome to my Ashwini A R Kannada YouTube channel. ಇವತ್ತಿಗೆ ಪಾಪಗೋಸ್ಕರ ಅಂತ ಬಿಟ್ಟು ಫುಡ್ ಮಾಡ್ತಾ ಇರೋದು. ಇದು ಒಂದೂವರೆ ವರ್ಷದಿಂದ ಎರಡು ವರ್ಷದ ಮಕ್ಳಿಗಾದರೂ ಆಯಿತು, ಮೂರು ವರ್ಷ ತನಕ ಇದು ನೀವು ಕಂಟಿನ್ಯೂ ಫುಡ್ ಕೊಡ್ಬೋದು. ಹಾಗೆ ಫ್ರೆಂಡ್ಸ್, ಬಜೆಕುನಿ ತೊಗೊಂಡಿದ್ದೀನಿ, ತೊಗರಿಬೇಳೆ ತೊಗೊಂಡಿದ್ದೀನಿ ಒಂದು ಲೋಟ, ಕಡಲೆಬೇಳೆ ತೊಗೊಂಡಿದ್ದೀನಿ ಒಂದು ಲೋಟ, ಇದು ಅಷ್ಟೇ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದು ನಮ್ಮ ಮನೇಲಿ ಚಿಕ್ಕ ಲೋಟ ಇರೋದ್ರಿಂದ ಅದೊಂದು ಲೋಟ ತೊಗೊಂಡಿದ್ದೀನಿ. ಇಲ್ಲ ನಿಮ್ಮ ಮನೆ ದೊಡ್ಡ ಲೋಟ ಇದೆ ಅಂದರೆ ಅದರಲ್ಲಿ ಅರ್ಧ ಲೋಟ ತೊಗೊಳ್ಳಿ ಸಾಕಾಗುತ್ತೆ. ಜೀರಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಅಕ್ಕಿ ಅಕ್ಕಿನೂ ಅಷ್ಟೇ ಒಂದು ಲೋಟ ತೊಗೊಂಡಿದ್ದೀನಿ. ರಾಗಿ ಒಂದೂವರೆ ಲೋಟ ತೊಗೊಂಡಿದ್ದೀನಿ. ಮೆಂತೆನೂ ಅಷ್ಟೇ ಎರಡು ಸ್ಪೂನ್ ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಎರಡು ಎರಡೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಜಾಸ್ತಿ ಹಾಕಿದರೆ ವಿಷ ಆಗುತ್ತೆ, ವಿಷ ವಿಷ ಆಗುತ್ತೆ ಮಕ್ಳಿಗೆ ತಿನ್ನೋಕ್ಕೆ ಅಂತ ಬಿಟ್ಟು ಜಾಸ್ತಿ ತೊಗೊಂಡಿಲ್ಲ. ಹಾಗೆ ಇದರಲ್ಲಿ ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಆಮೇಲೆ ವಾಲ್ನಟ್ಟು, ನೆಕ್ಸ್ಟ್ ಇದಕ್ಕೆ ಮಖಾನ, ಕುಂಬಳಕಾಯಿ ಬೀಜ, ಈ ಇಷ್ಟು ಐಟಮ್ನ ನಾನು ಅದಕ್ಕೆ ಹಾಕ್ಬಿಟ್ಟು ವಾ ಎಲ್ಲ ಫುಲ್ಲೆಲ್ಲ ಬಿಸಿ ಮಾಡಿ ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ನಾನು ಬರೀ ರಾಗಿದ್ದು ಕೊಟ್ಟರೆ ಮಾಡಿದಾಗ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೆ. ಹಂಗಾಗಿ ಅದೇ ಪೌಡ್ರ್ ಇದೆಯಲ್ಲ ಅಂತ ಬಿಟ್ಟು ಅದನ್ನು ರೆಡಿ ಆದಮೇಲೆ ಅದನ್ನು ಒನ್ನಾಡಿ ಒನ್ನಾಡ್ತೀವಲ್ಲ ಅವಾಗ ಇದನ್ನು ಹಾಕ್ಬಿಟ್ಟು ಅದ್ರಲ್ಲಿ ಕೈ ಆಡೋಣ ಅಂತ ಬಿಟ್ಟು ಅದೇ ರೀತಿಯಾಗಿ ಅದನ್ನು ಎತ್ತಿಟ್ಟೆ. ಹಂಗಾದ್ರೂ ಮಾಡ್ಬೋದು. ಇಲ್ಲ ಇದ್ರ ಜೊತೆಗೆ ನಾನು ತೋರಿಸಿರೋ ಐಟಮ್ ಜೊತೆಗೆ ಬಾದಾಮಿ, ಗೋಡಂಬಿ, ವಾಲ್ನಟ್ಟು, ಮಖಾನ ಇವನ್ನೆಲ್ಲ ಪ್ರತಿಯೊಂದು ನೀವು ಈ ಇದ್ರ ಜೊತೆಗೇ ಇಟ್ಕೊಂಬಿಟ್ಟು ಎಲ್ಲ ಪೋ ಬಿಸಿ ಮಾಡ್ಕೊಂಬಿಟ್ಟು ಎಲ್ಲ ಒಂದೇ ಸತಿನೂ ನೀವು ಪೌಡ್ರು ಮಾಡ್ಕೊಬೋದು. ನಮ್ಮ ಮನೇಲಿ ಇತ್ತಲ್ಲ ಪೌಡ್ರು ಅಂತ ಹೇಳ್ಬಿಟ್ಟು ನಾನು ಅಷ್ಟು ಐಟಮ್ನ ಹಾಕ್ತಾಯಿಲ್ಲ, ಹಾಗಾಗಿ ಬರೀ ಕಾಳುಗಳು ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ಕಡಲೆಕಾಳನ್ನ ಹುರ್ ಕಡಲೆಬೇಳೆನ ಹುರ್ಕೊತಾ ಇದ್ದೀನಿ. ಎಲ್ಲ ಫುಲ್ ಕೆಂಪಗಾಗೋ ರೀತಿಯಾಗಿ ಕಡಲೆಬೇಳೆನ ಹುರ್ಕೋಬೇಕು. ಹಾಗೆ ಫ್ರೆಂಡ್ಸ್, ಇದು ಚೆನ್ನಾಗೆಲ್ಲ ಕೆಂಪಗಾಗೋ ರೀತಿ ಹುರ್ಕೋಬೇಕು. ಚೆನ್ನಾಗಿ ಆಗ್ತಿದೆಯಲ್ವ ಅಂತ ಬಿಟ್ಟು ಒಂದು ತಿಂದು ನೋಡಬೇಕು. ಅದು ಮೆತ್ತಗಿಲ್ದಂಗೆ ಕಟ್ಟುಮ್ಮ ಅಂತ ಇದ್ದರೆ ಮಾತ್ರ ಅದು ಚೆನ್ನಾಗೆ ಚೆನ್ನಾಗಿ ಹುರಿದಿದ್ದೀವಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗೆಲ್ಲ ಹುರ್ಕೋಬೇಕು. ಪ್ರತಿಯೊಂದನ್ನು ಅದೇ ರೀತಿಯಾಗಿ ಹುರ್ಕೋಬೇಕು. ಮಕ್ಳಿಗೆ ಹೆಲ್ತಿಗೆ ಎಷ್ಟು ಒಳ್ಳೇದು ಅಂದರೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಒಳ್ಳೆಯದು. ಮತ್ತು ಮಕ್ಕಳು ಈ ಕಾಳು ತಿನ್ನಲ್ಲ ಆ ಕಾಳು ತಿನ್ನಲ್ಲ ಅಂತ ಏನು ಇದು ಮಾಡೋಕ್ಕೋಗಲ್ಲ, ಎಲ್ಲ ಈ ರೀತಿಯಾಗಿ ಮಾಡಿ ಎಲ್ಲ ಪೌಡ್ರು ಮಾಡಿರ್ತೀವಲ್ಲ, ಹಂಗಾಗಿ ಮಕ್ಳಿಗೆ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ, ಮಕ್ಕಳು ಸೊಂಟನೂ ಗಟ್ಟಿ ಬರುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ತೊಗರಿಬೇಳೆ ಹುರ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಕೆಂಪು ಹುರ್ಕೋಬೇಕು. ಮಕ್ಳಿಗೆ ಇದನ್ನು ಕೊಡೋದು ಮೆಂತೆ ಇದನ್ನೆಲ್ಲ ಕೊಡ್ತೀವಲ್ವ, ಹಂಗಾಗಿ ಮಕ್ಳಿಗೆ ಸೊಂಟನೂ ಗಟ್ಟಿ ಬರುತ್ತೆ, ಚೆನ್ನಾಗೂ ಆಗ್ತವೆ ಮಕ್ಕಳು. ಹಾಗಾಗಿ ಇದನ್ನು ನೀವು ಒಂದೂವರೆ ವರ್ಷದಿಂದ ಕಂಟಿನ್ಯೂ ಮಾಡಿದರೆ ಚೆನ್ನಾಗಿರುತ್ತೆ. ಏಕೆಂದರೆ ಅದಕ್ಕೆ ಮೆಂತೆ ಎಲ್ಲ ಹಾಕ್ತೀವಲ್ಲ, ಹಂಗಾಗಿ ಒಂದು ವರ್ಷದಿಂದ ಕೊಟ್ಟರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಊಟ ಎಲ್ಲ ಮಾಡ್ತವೆ. ಹಾಗೆ ಇವಾಗ ರಾಗಿಯನ್ನು ಹುರ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ರಾಗಿನೂ ಹೇಳಿದ್ನಲ್ಲ ಫ್ರೆಂಡ್ಸ್, ಒಂದು ನಿಮ್ಮ ಮನೇಲಿ ಒಂದು ಲೋಟ, ಅರ್ಧ ಲೋಟ, ಒಂದೂವರೆ ಲೋಟ ಅಷ್ಟು ಹಾಕಿದರೆ ಸಾಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಉದ್ದಿನಬೇಳೆ ಬಿಸಿ ಮಾಡ್ಕೊತಾ ಇದ್ದೀನಿ. ಉದ್ದಿನಬೇಳೆನೂ ಅಷ್ಟೇ ಕೆಂಪಗೆ ಚೆನ್ನಾಗಿ ಹುರ್ಕೋಬೇಕು, ಅದು ಮೆತ್ತ ಮೆತ್ತಗೆ ಹುರ್ಕೋಬಾರ್ದು. ಯಾಕೆಂದರೆ ಇದನ್ನು ಎರಡು ತಿಂಗಳು ಸ್ಟೋರ್ ಮಾಡೋದ್ರಿಂದ ನಾವು ಇದನ್ನು ಎಲ್ಲ ಕ್ಲೀನಪ್ಪೇ ಕೆಂಪಗೆ ಹುರ್ಕೋಬೇಕು. ಹಂಗೆ ಹಸಿ ಹಸಿ ಹುರ್ಕೊಂಡ್ರೆ ಜಾಸ್ತಿ ಸಹ ಬಾಳಿಕೆ ಬರೋಲ್ಲ. ಒಳ್ಳೆ ಕಂಟೈನರಲ್ಲಿ ಅದನ್ನು ಇಟ್ಟರೆ ಚೆನ್ನಾಗಿ ಬಿಗ್ಗೆ ಗಾಳಿ ಆಡಲಿಲ್ಲ ಅಂತ ಕಂಟೈನರಲ್ಲಿ ಹಾಕಿಟ್ಟರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಎರಡು ಎರಡು ತಿಂಗಳಂತೂ ಬಂದೇ ಬರುತ್ತೆ ಫ್ರೆಂಡ್ಸ್ ನಿಮಗೆ. ಈಗ ಒಂದು ತಿಂಗ್ಳಿಗೆ ಆಗೋಷ್ಟು ಮಾಡ್ಕೊಂಡ್ರೆ ನಿಮಗೆ ರಿಸ್ಕ್ ಇರುತ್ತೆ, ಯಾರೋ ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತೆ, ಹಂಗಾಗಿ ಒಂದೊಂದು ತಿಂಗಳಿಗೂ ಮಾಡ್ಕೊಳಕ್ಕಾಗಲ್ಲ. ಅಂದರೆ ಎರಡು ತಿಂಗ್ಳಿಗೆ ಆಗೋಷ್ಟು ಇಷ್ಟು ಮಾಡ್ಕೋಬೋದು. ನೆಕ್ಸ್ಟು ಉದ್ದಿನಬೇಳೆ ಬಿಸಿ ಮಾಡ್ಕೊಂಡಾಯ್ತು, ಇವಾಗ ಅಕ್ಕಿನೂ ಬಿಸಿ ಮಾಡ್ಕೊಂಡಾಯ್ತು. ಇವಾಗ ಮೆಂತ್ಯ ಬಿಸಿ ಮಾಡ್ಕೊತಾ ಇದ್ದೀನಿ ನೋಡಿ. ಮೆಂತ್ಯನೂ ಅಷ್ಟೇ ಚೆನ್ನಾಗಿ ಕೆಂಪು ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಅಕ್ಕಿನೆಲ್ಲ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಬಿಸಿ ಮಾಡಿ ಮೆಂತ್ಯನೂ ಅಷ್ಟೇ ಕೆಂಪು ಬಿಸಿ ಮಾಡ್ಕೋಬೇಕು. ಇದು ಬಿಸಿ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಜೀರಿಗೆ ಬಿಸಿ ಮಾಡ್ಕೋಬೇಕು. ಇದಾದ ತಕ್ಷಣ ಜೀರಿಗೆ ಬಿಸಿ ಮಾಡ್ಕೋಬೇಕು. ಅದನ್ನೇ ತುಂಬ ಬಿಸಿ ಮಾಡೋದಿರಲ್ಲ, ಹಾಗೆ ಲೈಟಾಗಿ ಸುಮ್ಮನೆ ಒಂದು ಸ್ವಲ್ಪ ಬೆಚ್ಚ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಬಜೆ ಕುನಿನ ಬಿಸಿ ಮಾಡ್ಕೊಳಕ್ಕೆ ಏನು ಹೋಗಬೇಡಿ. ಅದನ್ನು ಕಲ್ಲಲ್ಲಿ ಜಜ್ಜಿಬಿಟ್ಟು ಅದನ್ನು ನೀಟಾಗಿ ಕೈಯಲ್ಲೆಲ್ಲ ಪುಡಿ ಮಾಡಿಬಿಟ್ಟು ಹಾಕಿದರೆ ಸಾಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಇದಿಷ್ಟನ್ನು ಎಲ್ಲ ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿ. ಇದಿಷ್ಟು ಐಟಮು ಬಿಸಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಹೆಸ್ರು ಕಾಳೊಂದು ಸೈಡಲ್ಲಿ ಇಟ್ಟಿದ್ದೆ, ಹಂಗಾಗಿ ಮಿಸ್ ಮಾಡ್ಕೊಂಡಿದ್ದೆ. ಹಾಗಾಗಿ ಹೆಸ್ರು ಕಾಳನ್ನ ಒಂದು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮೇಯ್ನ್ ಇಷ್ಟು ಐಟಮ್ ನಮಗೆ ಬೇಕೇ ಬೇಕಾಗುತ್ತೆ. ಹೇಳಿದ್ರೆ ಫ್ರೆಂಡ್ಸ್, ಬಾದಾಮಿ, ಗೋಡಂಬಿ ಅವನ್ನೆಲ್ಲ ನೀವು ಜೊತೆಗೆ ಬಿಸಿ ಮಾಡ್ಕೊಂಡಿದ್ದೆ ಅದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇಲ್ಲ ಪೌಡ್ರ್ ಇದ್ದರೆ ನಿಮಗೆ ಅಯ್ಯೋ ಇದು ಮಾಡ್ಕೊಂಡ್ರೆ ಆ ಪೌಡ್ರ್ ಏನು ಮಾಡೋದು ಅನ್ನೋದೇನೋ ಪ್ರಾಬ್ಲಮ್ ಇದೆ. ಇದನ್ನೆಲ್ಲ ಮಿಕ್ಸಿ ರುಬ್ತಿರಲ್ಲ, ಒನ್ನಾಡ್ತಿರಲ್ಲ, ಅವಾಗ ಅದನ್ನು ಹಾಕ್ಬಿಟ್ಟು ಕೈ ಆಡ್ರಿ ಅಷ್ಟೇ ಫ್ರೆಂಡ್ಸ್. ಇನ್ನೇನು ಇಲ್ಲ, ಮಕ್ಕಳಿಗೆ ಆರಾಮ್ಸೆ ಫುಡ್ ತಿಂತಾನೆ, ಚೆನ್ನಾಗಿ ಊಟ ಮಾಡ್ತಾರೆ. ಅದಕ್ಕೊಂದು ಸ್ವಲ್ಪ ಎಲ್ಲ ಪ ತುಪ್ಪ ಹಾಕ್ಬಿಟ್ಟು ತಿನ್ಸಿದ್ರೆ ಮಕ್ಕಳು ಕ್ಲೀನಾಗಿ ಊಟ ಮಾಡ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ. ಮತ್ತು ಅದು ಒಳಗೆ ಕೀಲ್ಸೋ ಥರ ಆಗುತ್ತಲ್ಲ, ಹಂಗಾಗಿ ಕ್ಲೀನಾಗಿ ನುಂಗ್ತಾರೆ. ಅದು ಬಾಯಲ್ಲಿ ಹಾಕಿದ ತಕ್ಷಣ ಕರ್ಗೋಗುತ್ತೆ ಕ್ಲೀನಾಗಿ. ಹಾಗೆ ನೋಡಿ ಫ್ರೆಂಡ್ಸ್, ಇಷ್ಟು ಐಟಮು ರೆಡಿಯಾಗಿತ್ತು ನೋಡಿ. ಹೇಳಿದ್ನೆಲ್ಲ, ಬಜ್ಜೆ ಕುನಿನ ಈ ರೀತಿಯಾಗಿ ಜಜ್ಜಿಬಿಟ್ಟು ಕೈಯಲ್ಲೆಲ್ಲ ನೀಟಾಗಿ ಪುಡಿ ಮಾಡಿ ಹಾಕೋಬೇಕು. ಹಂಗೆ ಡೈರೆಕ್ಟ್ ಹಾಕಿದ್ರೆ ನಮ್ಮ ಮನೆ ಮನೆಯಲ್ಲೇ ಮಿಕ್ಸಿ ರುಬ್ಬೋದ್ರಿಂದ ಈ ರೀತಿಯಾಗಿ ಮಾಡ್ಕೊತಿದ್ದೀವಿ. ಮಿಲ್ಲಿಗಾದರೆ ನೀವು ಡೈರೆಕ್ಟ್ ಹಂಗೆ ತಗೊಂಡೋಗಿ ಮಿಲ್ಲಿಗೆ ಹಾಕ್ಸಿರೋ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಇದು ಮನೆಯಲ್ಲೇ ಮಿಕ್ಸಿ ರುಬ್ಬಿರೋದು, ನಮ್ಮಮ್ಮ ಮಿಕ್ಸಿ ರುಬ್ಬಿಟ್ಟು ಈ ಥರ ಎಲ್ಲ ಒಂದು ಸೀರೆ ಎಲ್ಲ ಅಥವಾ ಇಲ್ಲ ಒಂದು ತೆಳ್ಳಂ ಬಟ್ಟೆಯಲ್ಲಿ ಕ್ಲೀನಾಗೆಲ್ಲ ಒನ್ನಾಡ್ಬೋದು. ಇಲ್ಲಾಂದರೆ ಚಿಕ್ಕ ಕಣ್ಣಿಂದು ಒನ್ನೆ ಇರುತ್ತಲ್ಲ, ಆ ಒನ್ನೆಲೆ ಒನ್ನಾಡಿಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಈ ಫುಡ್ಡ ಕೊಡೋದ್ರಿಂದ ಮಕ್ಕಳಿಗೆ ಹೆಲ್ದಿ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿರೋ ವೀಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟನ್ನು ಎರಡು ತಿಂಗಳು ಯೂಸ್ ಮಾಡ್ಬೋದು ಫ್ರೆಂಡ್ಸ್. Okay friends, bye.